ಹಾಯ್, ಹಲೋ, ನಮಸ್ಕಾರ. Welcome back to my YouTube channel friends. ಇವತ್ತು ನಮ್ದು ಆನಿವರ್ಸರಿ. ಸೊ ಎಲ್ಲರೂ ಇವತ್ತು ಡಿನ್ನರ್ ಹೋಗ್ಬೇಕು ಅಂತ ಇದೆ. ಸೊ ಮೊನ್ನೆ ನೋಡಿದ್ರಿ, ನಮ್ಮ ಫ್ರೆಂಡ್ ಫ್ಯಾಮಿಲಿ ಅವ್ರ ಜೊತೆ ನಾವು ಡಿನ್ನರ್ಗೆ ಹೋಗಿದ್ವಿ. ತುಂಬಾನೇ ಚೆನ್ನಾಗಿತ್ತು. old goa ದಲ್ಲಿ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು ಹೋಟೆಲ್ ಮಾತ್ರ. ಆಮೇಲೆ ಪ್ರೈಸ್ ಕೂಡ ಕೂಡ ನಾಮಿನಲ್ ಆಗಿತ್ತು, ಒಳ್ಳೆ ಹೋಟೆಲ್. ಆಮೇಲೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಮೊನ್ನೆದು. ಸೊ ಇವತ್ತು ಸೇಮ್ ಹೋಟ್ಲಿಗೆ ಹೋಗ್ತೀವಾ ಅಥವಾ ಬೇರೆ ಹೋಟ್ಲಿಗೆ ಹೋಗ್ತೀವಾ ಗೊತ್ತಿಲ್ಲ. ಬನ್ನಿ ಇವತ್ತು ಹೋಗುವ. ಫ್ರೆಂಡ್ಸ್, ಗೋವಾದಲ್ಲಿ ಒಂದು ಡಿನ್ನರ್ಗೆ ಔಟ್ ಹೋಗೋದಂದ್ರೆ ಸುಲಭದ ಮಾತಲ್ಲ. ಯಾಕಂದ್ರೆ ಸುಮ್ಮನೆ ನಾವು ಗೊತ್ತಿಲ್ಲದೆ ಹೋದ್ರೆ ಗ್ಯಾರಂಟಿ ಆಮೇಲೆ ಅಲ್ಲೇ ಪಾತ್ರೆ ತೊಳೆದು ಬರುವ ಒಂದು ಪರಿಸ್ಥಿತಿ ಗೋವಾದಲ್ಲಿ. ಯಾಕೆ ಗೊತ್ತಾ? ಸ್ವಲ್ಪ ಬೀಚ್ ಹತ್ರ ಹೋಗೋಣ, ಬೀಚಲ್ಲಿ ಪಾರ್ಟಿ ಮಾಡೋಣ ಅಂತ ಅನ್ಕೊಂಡ್ರೆ ಬೀಚಲ್ಲಿ ಎಷ್ಟು ಬಿಲ್ ಆಗುತ್ತೆ ಗೊತ್ತಾ? ಮಿನಿಮಮ್ ಅಂದ್ರೆ 20,000 ಆಗುತ್ತೆ ಒಂದ್ 4, 5, 6 ಜನಕ್ಕೆ. ಸೊ ಹಾಗಾಗಿ ಗೋವಾ ತುಂಬಾ ಯೋಚನೆ ಮಾಡಿ ಹೋಗ್ಬೇಕು restaurant ಹೋಗ್ಬೇಕಾದ್ರೆ. ಬೀಚ್ ಸೈಡ್ ಹೋದ್ರು ಒಂದ್ ಜಸ್ಟ್ ಒಂದು ಗೋಬಿ ಮಂಚೂರಿ ತಿನ್ಕೊಂಡ್ ಬರ್ಬೋದೇನೋ. ತುಂಬಾನೇ ಕಾಸ್ಟ್ಲಿ ಗೊತ್ತಾ? ತುಂಬಾ ಚೆನ್ನಾಗಿರುವಂತ ಹೋಟ್ಲ್ ಅಂತ ಇದೆ ಗೋವಾದಲ್ಲಿ. ಬೀಚ್ ಸೈಡ್ ಹೋದ್ರೆ ಅಂತೂ ಹೇಳೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾವು ಲಾಸ್ಟ್ ಟೈಮ್ ಒಂದು ಬೀಚ್ಗೆ ಹೋಗಿದ್ವಿ ಸೌತ್ ಗೋವಾದಲ್ಲಿ, ಬೆನಾಲಿಯಂ ಬೀಚ್ ಯಾವುದೋ ಒಂದು. ಸೊ ನಾನು ಬ್ರೌನ್ ಕಲರ್ ಟೀ ಶರ್ಟ್ ಹಾಕಿದ್ದೆ, ಫುಲ್ ಹ್ಯಾಂಡು. ಸೊ ನಾವು ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗಿದ್ವಿ, ತುಂಬಾ ಜನ ಹೋಗಿದ್ವಿ. ಸೊ ಅಷ್ಟು ಜನಕ್ಕೆ ಬಿಲ್ ಆಗಿದ್ದು ಎಷ್ಟಂತ ಗೊತ್ತಾ? ನನಗೆ ನಿನ್ನೆ ಸಂತೋಷ್ ಹೇಳಿದ್ದು 40,000 ಪ್ಲಸ್ ಆಗಿತ್ತು. So 40,000 plus, oh my god, ಅಷ್ಟು ದುಡ್ಡಾಗಿತ್ತು ಬೀಚ್ ಸೈಡ್ಗೆ ಹೋದ್ರೆ. ಹಾಗಾಗಿ ತುಂಬಾನೇ ಗೋವಾ ಕಾಸ್ಟ್ಲಿ. ಸೊ ನಾವು ಯೋಚನೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಹೋಗಿದ್ರಿಂದ ಶೇರ್ ಮಾಡ್ಕೊಂಡು ಹೋಗಿದ್ವಿ, ಹಾಗಾಗಿ ಗೊತ್ತಾಗ್ಲಿಲ್ಲ ಒಬ್ಬೊಬ್ರಿಗೆ ಇಷ್ಟೆಷ್ಟು ಬಿದ್ದಿತ್ತು. ಸೊ ಹಾಗೆ ತುಂಬಾನೇ ತುಂಬಾನೇ ಕಾಸ್ಟ್ಲಿ. ಸೊ ಗೋವಾನ ಫೀಲ್ ಮಾಡ್ಬೇಕಾದ್ರೆ ದುಡ್ಡು ಬೇಕಪ್ಪ, ದುಡ್ಡಿಲ್ಲ ಅಂದ್ರೆ ಆಗಲ್ಲ. ಬಟ್ ದುಡ್ಡು ಅಷ್ಟೇ ಬೇಕು. ನಾವು ಗೋವಾದಲ್ಲೇ ಇರೋದ್ರಿಂದ ಯಾವ ಹೋಟ್ಲ್ ಬೆಸ್ಟ್ ಅಂತ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರು ಕೂಡ ತುಂಬಾ ಜನ ಇದ್ದಾರೆ, ಅವರೆಲ್ಲ ಹೋಗಿದ್ ಹೋಟ್ಲು ಹಾಗೆಲ್ಲ ಕೇಳಿ, ಹಾಗೆ ಮೊನ್ನೆ ಹೋಗಿದ್ವಿ ಆ ಹೋಟ್ಲಿಗೆ, ಅದು ತುಂಬಾ ಚೆನ್ನಾಗಿತ್ತು. ರೇಟ್ ಕೂಡ ಕಡಿಮೆ ಇತ್ತು. ಸೊ ರೇಟ್ ಕಡಿಮೆ ಅಂದ್ರೆ ನಮ್ಮ ಊರಿಗೆ ರೇಟ್ ಇತ್ತು. ನಮ್ಮ ಕರ್ನಾಟಕದಲ್ಲಿ ನಾವು ಈಗ ಹೋದ್ರೆ ಹೋಟ್ಲಿಗೆ ಹೋದ್ರೆ ಹೇಗಿರುತ್ತೆ ಆ ರೇಟ್ ಇತ್ತು. ಸೊ ಇವತ್ತೊಂದು ಹೋಟ್ಲ್, ಇವತ್ತು ಬೇರೆ ಹೋಟ್ಲಿಗೆ ಹೋಗೋಣ ಅಂತ ಹೇಳ್ತಿದ್ದೀನಿ. ಗೋವಾದಲ್ಲಿ ಇಷ್ಟೊಂದು ಹೋಟ್ಲ್ ಇದೆ, ಸೇಮ್ ಹೋಟ್ಲು ಬೇಡ ಅಂತ. ಸೊ ನೋಡ್ಬೇಕು ಯಾವ ಹೋಟ್ಲಿಗೆ ಹೋಗ್ತೀವಿ ಅಂತ. ಸೊ ಅಲ್ಲಿ ಹೋಗಿ ನೋಡೋಣ ಫುಡ್ ಹೇಗಿರುತ್ತೆ ಇದಿರುತ್ತೆ, ಬನ್ನಿ. ಸೊ ಇವಾಗ ಬೇಗ ಬೇಗ ರೆಡಿ ಆಗ್ಬೇಕು. ಸಂತೋಷ್ ಬೇರೆ ಆಫೀಸ್ಗೆ ಹೋಗಿದ್ದಾರೆ, ಯುವಾನ್ ಸ್ಕೂಲಿಗೆ ಹೋಗಿದ್ದಾರೆ. ಅವ್ರು ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗೋದು. ನಾವಿರೋದು ನಾರ್ತ್ ಗೋವಾ, ಇಲ್ಲಂತೂ ತುಂಬಾನೇ ಕಾಸ್ಟ್ಲಿ. ಹಾಗೆ ನಾವು ಮೊನ್ನೆ ಹೋಗಿದ್ದು old goa ದಲ್ಲಿ. ಇವತ್ತು ಕೂಡ ನಾವು ಆ ಕಡೆ old goa ಕಡೆ ಹೋಗ್ತೀವಿ. ಸೊ ಆ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ ರೇಟ್. ಈ ಕಡೆ ಬಂದ್ರೆ ನಮ್ಮಿರೋ ಪ್ಲೇಸ್ ಉಂಟಲ್ಲ, ಕೆಸಿನೋ ಎಲ್ಲ ಇರುವಂತಹ ಪ್ಲೇಸು, ಹಾಗೆ ಬಾಗ ಬೀಚ್, ಹಾಗೆ ಕಲ್ಲಂಗುಟ್ಟೆ ಬೀಚ್ ಎಲ್ಲ ಫೇಮಸ್ ಬೀಚ್ ಇರುವಂತಹ ಪ್ಲೇಸ್ ನಮ್ಮ ಮನೆಯಿಂದ 10 ಕಿಲೋಮೀಟರ್ ದೂರಲ್ಲಿರೋದು. ಸೊ ಎಲ್ಲ ತುಂಬಾ ಕಾಸ್ಟ್ಲಿ. ಹಾಗೆ ನಾವು ಇವತ್ತು old goa ಕಡೆ ಹೋಗ್ಬೇಕಂತ ಇದ್ದೀವಿ. ಎಸ್, ಯಾರಾದರೂ old goa ಕಡೆ ನೀವು ಗೋವಾಕ್ಕೆ ಬಂದಾಗ ಹೋದ್ರೆ ಈ ಹೋಟ್ಲಿಗೆ ಹೋಗಿ, ಸರಿನಾ? ಮೊನ್ನೆ ಹೋದ ಹೋಟ್ಲಿಗೆ ಹೋದಂತೂ ತುಂಬಾನೇ ಖುಷಿ ಆಗುತ್ತೆ ಎಲ್ಲರಿಗೂ, ಅಷ್ಟು ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿತ್ತು. ಸೊ ಇವತ್ತಿನ ಹೋಟ್ಲು ಟೇಸ್ಟ್ ಇವತ್ತು ಹೋದ್ಮೇಲೆ ಹೇಳ್ತೀನಿ, ಬನ್ನಿ.
ಪಣಜಿಲಿ ಕೆಸಿನೋ ಎಲ್ಲ ನಿಲ್ಲುತ್ತಲ್ಲ, ಅದರ ಆಪೋಸಿಟ್ ರೋಡಲ್ಲಿ ಅದೇ ರಿವರ್ ಸೈಡ್ ಇರುವಂತಹ ಒಂದು ಮೀಶೋ ಅಂತ ಒಂದು restaurant ಗೆ, bar and restaurant ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳಿದ್ದಾರೆ, ನೋಡೋಣ ಹೇಗಿರುತ್ತೆ ಅಂತ. ಸೊ old goaದಿಂದ ಹೋದರೆ ಈ ಚರ್ಚ್ ಇದೆಯಲ್ಲ old goaದು, ಅದರ ಬ್ಯಾಕ್ ಸೈಡಿಂದ ಒಂದು ರೋಡ್ ಇದೆ, ಅಲ್ಲಿ ಹೋಗಬೇಕು.
Thank you.
Hotel ambience ಅಂತೂ ಸಖತ್ತಾಗಿದೆ ಗೊತ್ತಾ. ಬನ್ನಿ ಇವಾಗ ನೋಡೋಣ, ಹೋಗೋಣ ಒಳಗಡೆ. ರಾತ್ರಿ ಆಯಿತು ನಾವು ಬರಬೇಕಾದ್ರೆ.
Really want us to be real with love, love that lasts. In the past I messed up, gave too.
So ನಮ್ಮ ಜೊತೆ ನಮ್ಮ ಫ್ರೆಂಡ್ ಫ್ಯಾಮಿಲಿ ಕೂಡ ಇದ್ದಾರೆ, ಕೀರ್ತಿ ಮತ್ತು ಅವರ ಹಸ್ಬೆಂಡ್ ಹಾಗೆ ಅವರ ಮಕ್ಕಳು. ಸೊ ಮೊನ್ನೆ ಅವ್ರದ್ದು ಆ್ಯನಿವರ್ಸರಿ ಇತ್ತು, ಅವ್ರದ್ದು ಪಾರ್ಟಿ ಇತ್ತು. ಇವತ್ತು ನಮ್ಮ ಆ್ಯನಿವರ್ಸರಿ, ಸೊ ನಮ್ಮ ಪಾರ್ಟಿ. ಹೋಟೆಲ್ ಆ್ಯಂಬಿಯನ್ಸ್ ಅಂತೂ ತುಂಬಾ ಸಖತ್ತಾಗಿತ್ತು ಮಾತ್ರ. ಸೊ ಆ ಕಡೆ ಓಪನ್ ಗ್ರೌಂಡ್ ಎಲ್ಲ ಇದೆ. ಸ್ವಲ್ಪ ನಾವು 6 o'clock ಆ ಥರ ಬಂದರೆ ಸ್ವಲ್ಪ ಎಲ್ಲ ಕಾಣಿಸ್ತಾ ಇತ್ತು ಚೆನ್ನಾಗಿ. ಸೊ ಇಲ್ಲಿ ವೆಡ್ಡಿಂಗ್ ಎಲ್ಲ ನಡೀತದೆ ಓಪನ್ ಗ್ರೌಂಡಲ್ಲಿ. ಅದು ರಿವರ್ ಸೈಡ್ ಇರೋದ್ರಿಂದ ತುಂಬಾ ಡಿಮ್ಯಾಂಡ್ ಇದೆ, ತುಂಬಾ ಫೇಮಸ್ ಈ ಹೋಟೆಲ್ ಅಂತ ಹೇಳ್ಬೋದು.
The time has passed. I see why we are lonely. Ooh, should've let me speed it up. You could've
ನೀವು ನೋಡ್ಬೋದು ರಿವರ್ ಸೈಡು, ಇಲ್ಲಿ ಕ್ರೂಸ್ ಎಲ್ಲ ನೀವು ನೋಡ್ಬೋದು. ಅಂದರೆ ಆ ಪಣಜಿಲಿ ಕ್ರೂಸ್ ನಿಂತಿರುತ್ತಲ್ಲ, ಅಲ್ಲಿಂದ ಈ ಕಡೆ ಒಂದು ರೌಂಡ್ ಕರ್ಕೊಂಡು ಹೋಗಿ ಬರ್ತಾರೆ ಮೂವಿಂಗ್ ಕ್ರೂಸ್ ಇದ್ರೆ. ಸೊ ಮೆನು ಎಲ್ಲ ಆರ್ಡರ್ ಮಾಡಿದ್ವಿ. ಮೆನುಗೂ ಕೂಡ ಎಲ್ಲ ಡಿಜಿಟಲೈಸ್ ಎಲ್ಲ ಸ್ಕ್ಯಾನ್ ಮಾಡಿದ್ರೆ ಆಯಿತು, ಮೆನು ಬರುತ್ತೆ. ಇವಾಗ ಮೆನು ಅಂತ ಏನು ಇಡೋದಿಲ್ಲ ಟೇಬಲ್ ಮೇಲೆ. ಫ್ರೆಂಡ್ಸ್, ಓ ವಾವ್, ಟೇಸ್ಟ್ ಅಂತೂ ಸಖತ್ತಾಗಿದೆ. ಎಲ್ಲ ಐಟಮ್ ಕೂಡ ಅಷ್ಟೇ, ಬಂದಿರೋ ಐಟಮ್ಸ್ ಎಲ್ಲನೂ ತುಂಬ ಸಖತ್ತಾಗಿತ್ತು. ಫುಡ್ ಎಲ್ಲ ತುಂಬ ಸ್ಟ್ಯಾಂಡರ್ಡ್ ಆಗಿತ್ತು, ತುಂಬಾ ಒಂಥರ ತಿಂದಿದ್ದೇ ಗೊತ್ತಾಗ್ತಿರಲಿಲ್ಲ ಆ ಥರ. ಪನ್ನೀರಲ್ಲಂತೂ ಬಾಲಿಟ್ರೆ ಕರ್ಗೋಗಿತ್ತು, ಅಷ್ಟು ಚೆನ್ನಾಗಿತ್ತು. ಸೊ ಗೋವಾದಲ್ಲಿ ನಾವು ಕೆಲವು ಕಡೆ ಹೋಟ್ಲಿಗೆ ಹೋದಾಗ ಯಾವಾಗಲೂ ಚಪ್ಪೆ ಒಂದು ರುಚಿನೇ ಇರೋದಿಲ್ಲ. ಬಟ್ ಈ ಹೋಟ್ಲು ಮತ್ತು ಮೊನ್ನೆ ಹೋದ ಹೋಟ್ಲು ಅಂತೂ ಎರಡು ಸಖತ್ತಾಗಿದೆ.
देखा
Soya sauce. Ketchup
वो वाला है, इसको देखा क्या
ಮಕ್ಕಳಿಗೆ ಫುಡ್ ಇಷ್ಟ ಆಗುತ್ತೋ ಇಲ್ಲೋ, ಬಟ್ ಕೆಚಪ್ ಒಂದು ಬೇಕೇ ಬೇಕಪ್ಪ.
ವಿಡಿಯೋ.
ಸಂತೋಷ ಅಂತೂ ಫೋಟೋ ಅಂದ್ಕೊಂಡು ನನಗೆ ಹಿಡ್ಕೊಂಡು ಫೋಟೋದಕ್ಕೆ ಫೋಸ್ ಕೊಡ್ತಾ ಇದ್ರು. ವಿಡಿಯೋ ಅಂದರೆ ಬರ್ತಾನೆ ಇರಲಿಲ್ಲ ಅವರು. ನನಗಂತೂ ಭಾರಿ ಖುಷಿ ಆಯಿತು. ಫ್ರೆಂಡ್ಸ್, ಊಟ ಎಲ್ಲ ಅಂತೂ ತುಂಬಾ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ನೀವು ಇಲ್ಲಿ ಖಂಡಿತ ಬರ್ಬೋದು. ಬಟ್ ಬಿಲ್ ಆಯಿತು. ಬಿಲ್ ಆಗಬೇಕಾದ್ರೆ ನಾವು ಮೊನ್ನೆಕ್ಕಿಂತ ಇಲ್ಲಿ ಡಬಲ್ ಆಯಿತು. ಸೊ ಮೊನ್ನೆದು ಟೇಸ್ಟ್ ಇತ್ತು, ಬಟ್ ಇವತ್ತಿದು ಟೇಸ್ಟು ಚೆನ್ನಾಗಿತ್ತು, ಬಟ್ ರೇಟ್ ಸ್ವಲ್ಪ ಕಾಸ್ಟ್ಲಿ. ಬಟ್ ಮೊನ್ನೆಕ್ಕಿಂತ ಡಬಲ್. ಬೀಚ್ ಸೈಡ್ ಹೋದಷ್ಟು ಅಷ್ಟೊಂದು ಕಾಸ್ಟ್ಲಿ ಇಲ್ಲ. ಬಟ್ ಮೊನ್ನೆದು ಪ್ರೈಸ್ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿತ್ತು, ಬಟ್ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಮೊನ್ನೆಕ್ಕಿಂತ ಡಬಲ್ ಅಲ್ವಾ? ಸೊ ನಾವು ಅಂದ್ಕೊಂಡ್ವಿ ಜಾಸ್ತಿ ಅಂತ ಗೊತ್ತಿತ್ತು, 1000 ಜಾಸ್ತಿ ಆಗ್ಬೋದು ಅಂದ್ಕೊಂಡ್ವಿ, ಬಟ್ ಡಬಲ್ ಜಾಸ್ತಿ ಆಯಿತು. ಸೊ ಹಾಗೆ ಹೋಟ್ಲು ಗೋವಾದಲ್ಲಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಡಿನ್ನರ್ ಎಲ್ಲ ಒಳ್ಳೆ ಆಯಿತು. ಇವಾಗ ನಾವು ಮನೆಗೆ ಹೊರಟ್ವಿ. ಸೊ ಇನ್ನೂ ಏನು ಕೇಕ್ ಕಟ್ ಮಾಡಿಲ್ಲ ಅಂದ್ಕೊಂಡ್ರ? ಬನ್ನಿ, ನಾವಿವಾಗ ಬಾಸ್ಕಿನ್ ರಾಬಿನ್ ಅಂತ ಇದು ನಮ್ಮನೆ ಹತ್ರನೇ ಇರುವಂತಹ ಒಂದು ಐಸ್ ಕ್ರೀಮ್ ಪಾರ್ಲರ್ಗೆ ಹೋದ್ವಿ. ಅಬ್ಬಾ, ಇಲ್ಲಿ ನಿಮ್ಗೆ ಗೊತ್ತಾ ರೇಟು? ಒಂದು ಐಸ್ ಕ್ರೀಮ್ ತೊಗೊಂಡ್ರೆ ನೋಡಿ, ಇದು ಹಾಫ್ ಕೋನು ಇಷ್ಟು ತೊಗೊಂಡ್ರೆ 150 ರೂಪಾಯಿ. ಅದೇ ಇಷ್ಟು ಫುಲ್ ಇರುವಂಥದ್ದು ತೊಗೊಂಡ್ರೆ 250ರಿಂದ 300 ರೂಪಾಯಿ. ಸೊ ಇದೊಂದು ನಾರ್ತ್ ಅಮೇರಿಕನ್ ಕಂಪನಿ. ಇದು ಜಿಲೇಟ್ ಇಲ್ಲಿ ಸಿಗುವಂಥದ್ದು. ಇದು ಫ್ಯಾಟ್ ಲೆಸ್ ಇರ್ತದೆ, ಜಾಸ್ತಿ ಫ್ಯಾಟ್ ಇರೋದಿಲ್ಲ. ನಮ್ಮ ಕಡೆ ಎಲ್ಲ ಫ್ಯಾಟ್ ಇರ್ತದೆ ಐಸ್ ಕ್ರೀಮಲ್ಲಿ, ಇಲ್ಲಿ ಫ್ಯಾಟ್ ಇರೋದಿಲ್ಲ.
ಸೊ ಮಿಲ್ಕ್ ಇಂದ ಮಾಡುವಂತಹ ಒಂದು ಪ್ರಾಡಕ್ಟ್ ಐಸ್ ಕ್ರೀಮ್ ಅಂತ ಹೇಳ್ಬೋದು. ಹಿಸ್ಟ್ರಿ ಕೇಳಿದ್ರೆ 1945ರಲ್ಲಿ ಸ್ಟಾರ್ಟ್ ಮಾಡಿದ್ದು ಕ್ಯಾಲಿಫೋರ್ನಿಯಾದಲ್ಲಿ.
ಇಬ್ರು ಬ್ರದರ್ ಇನ್ ಲಾಸ್ ಸೇರ್ಕೊಂಡು ಮಾಡಿರುವಂಥದ್ದು. ಸೊ ಇವಾಗ ಇದು ಒಟ್ಟು 50 ದೇಶಗಳಲ್ಲಿ 6700 ಬ್ರಾಂಚ್ ಇದೆ. ನಮ್ಮ ಇಂಡಿಯಾದಲ್ಲೇನೆ 954 ಬ್ರಾಂಚಸ್ ಇದೆ. ಇನ್ನು ಐಸ್ ಕ್ರೀಮ್ ಬಗ್ಗೆ ಹೇಳಬೇಕಂದ್ರೆ ತುಂಬಾನೇ ಟೇಸ್ಟಿ ಆಗಿದೆ. ಸೊ ತಗೊಳ್ಳೋ ಮುಂಚೆ ನೀವು ಯಾವ್ದು ಬೇಕಾದ್ರೂ ಟೇಸ್ಟ್ ಮಾಡ್ಬೋದು, ಎಷ್ಟು ಬೇಕಾದ್ರೂ ಟೇಸ್ಟ್ ಮಾಡ್ಬೋದು ಎಲ್ಲ ಫ್ಲೇವರ್ಸನ್ನ. ಆಮೇಲೆ ನೀವು ಚೂಸ್ ಮಾಡ್ಕೋಬೋದು. ನಾವು ಸ್ಟೇ ಆಗಿರುವಂತಹ ಫ್ಲ್ಯಾಟ್ನಲ್ಲೇ ಬಾಸ್ಕಿನ್ ರಾಬಿನ್ ಹಾಗೆ ಇನ್ನೂ ಎರಡು ಐಸ್ ಕ್ರೀಮ್ ಬ್ರ್ಯಾಂಡ್ ಇರುವಂತಹ ಶಾಪ್ಗಳೇ ಇದೆ. ನೋಡ್ಬೇಕಾದ್ರೆ ಅಟ್ರಾಕ್ಷನ್ ಆಗ್ತಾ ಇರ್ತದೆ, ತಗೊಳ್ಳು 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 ಅಂತ, ಅಷ್ಟು ಚೆನ್ನಾಗಿರುತ್ತೆ.
You say slow down. I don't like to move too fast. It drowns the truth with things that are not real. And I really want us to be real with love, love that lasts. In the past, I messed up, gave too much. What is it with time? Why can't we unwind?
So in cake ಬಗ್ಗೆ ಹೇಳಬೇಕಾದ್ರೆ ಇದು ice cream cake. Full ice cream ಇರುತ್ತೆ, ಮಧ್ಯೆ ಮಧ್ಯೆ ಸ್ವಲ್ಪ ಬ್ರೌನಿ ಥರ ಮಿಕ್ಸ್ ಇದ್ದಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಸೊ ಇದನ್ನು ನಮಗೆ ಕಟ್ ಮಾಡಿಸಿದ್ದು ನಮ್ಮ ಫ್ರೆಂಡ್ ಫ್ಯಾಮಿಲಿ ಅವರು. ಫ್ರೆಂಡ್ಸ್, ನಾವಿಲ್ಲಿ ಹೋದಾಗ 12 ಗಂಟೆ ರಾತ್ರಿ ಅನ್ಸುತ್ತೆ, 11:45 12 ಗಂಟೆ ಹಾಗೆ. ಬಟ್ ಇಲ್ಲಿ ಎಷ್ಟು ರಶ್ ಇತ್ತು ಗೊತ್ತಾ?
ಬಾಟಕ್ಕೆ ಹೋಗಿದ್ದೆ, ಅಲ್ಲಿ ತೆಗೆದಿದ್ದ ಫೋಟೋ ಇದು. ಬಾಟಲ್ಲಿ ನಾನು ಈ ಸ್ಯಾಂಡಲ್ ತೊಗೊಂಡೆ, ನಾನು ಇವಾಗ ಹಾಕಿರೋ ಸ್ಯಾಂಡಲ್. ಸೊ ಅಲ್ಲಿ ಹೋದಾಗ ತೆಗೆದಿರೋ ಫೋಟೋ ಇದು.
ನಾನು ಆ್ಯನಿವರ್ಸರಿ ಹಾಕಿದ್ದು ಡ್ರೆಸ್ ಬಗ್ಗೆ ಹೇಳಬೇಕು ಅಂದರೆ, ಆ ಡ್ರೆಸ್ಸು ನಾನು ಹೀಗೆ ಕೋರ್ಡರ್ ಸೆಟ್ಟನ್ನು ನೋಡ್ತಾ ಇದ್ದೆ ಯಾವ ತಗೊಳ್ಳೋದು ಅಂತ. ಸೊ ನಂಗೆ ಇದು ಇಷ್ಟ ಆಯಿತು. ಬಟ್ ಇದು ಬೇರೆ ಒಂದು ಯಾವುದೋ ಒಂದು ಆ್ಯಪಲ್ಲಿ ನೋಡಿದೆ, ಅಲ್ಲಿ 1000 ರೂಪಾಯಿ ಇತ್ತು ಆ ಡ್ರೆಸ್ಸಿಗೆ. ಬಟ್ ಆಮೇಲೆ ಅದನ್ನು ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಮೀಶೋ ಲಿಂಕ್ ಕೂಡ ಬಂತು ನನಗೆ, ಅದೇ ಡ್ರೆಸ್ ಸೇಮ್ ಇದು. ಸೊ ಅಲ್ಲಿ ನನಗೆ ಎಷ್ಟು ಕಡಿಮೆ ಸಿಕ್ತು ಗೊತ್ತಾ, 600 ರೂಪಾಯಿಗೇನೋ ಸಿಕ್ತು. 600, 699 ಏನೋ ಆ ರೇಂಜಲ್ಲಿ ಸಿಕ್ತು. ಸೊ ನಂಗದು ಖುಷಿ ಆಯಿತು. ಆಮೇಲೆ ನಾನು ಮೀಶೋಲೇ ಆರ್ಡ್ರ್ ಮಾಡಿದೆ. ಕ್ವಾಲಿಟಿ ಕೂಡ, ರಿವ್ಯೂ ಕೂಡ ಒಳ್ಳೆ ಇತ್ತು. ಸೊ ನಿಮಗೇನಾದ್ರು ಲಿಂಕ್ ಬೇಕಾದ್ರೆ ನಂಗೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಆಮೇಲೆ, ಓಕೆನಾ? ಆ್ಯನಿವರ್ಸರಿ ಸೆಲೆಬ್ರೇಷನ್ ಎಲ್ಲ ಮುಗೀತು. ಸೊ ನಾವು ಕೇಕ್ ಕಟ್ ಮಾಡಿದ್ವಲ್ಲ, ಸೊ ಆ ಶಾಪ್ ಇದೆಯಲ್ಲ, ನಮ್ಮನೆಯಿಂದನೇ ಹೊರಗನೆ ಇರೋದು. ನಾನು ದಿನ ಹಾಲು ತರ್ಲಿಕ್ಕೆ ಹೋಗುವಾಗ ದಿನ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹೋಗ್ತೀನಿ, ಕೆಲವೊಮ್ಮೆ ತಗೊಳ್ತೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಅಲ್ಲಿ ನಾವು 5 ಸಲ ತೊಗೊಂಡ್ರೆ 6ನೇ ಸಲ ಒಂದು ಸ್ಮಾಲ್ ಐಸ್ ಕ್ರೀಮ್ ಫ್ರೀಯಾಗಿ ಕೊಡ್ತಾರೆ. ಸೊ ಅದೊಂದು ಒಳ್ಳೆ ಇದೆ. ಮತ್ತು ನೋಡಿ, ಅಲ್ಲಿ ಹಗಲಿಗೊಂದು ಅಷ್ಟೊಂದು ಜನ ಇರೋದಿಲ್ಲ, ನೈಟ್ ಎಷ್ಟು ಜನ ಇರ್ತಾರೆ ಅಂದರೆ ನೋಡಿದ್ರಲ್ಲ ಎಷ್ಟು ಫುಲ್ ನಿನ್ನೆ. ಸೊ ತುಂಬ ಚೆನ್ನಾಗಿದೆ ಟೇಸ್ಟು, ಮತ್ತು ಫ್ಯಾಟ್ ಇರೋದಿಲ್ಲ ಅಂತ ಅದೇ ನನಗೆ ಆಶ್ಚರ್ಯ. ನಮ್ಮ ಕಡೆ ಐಸ್ ಕ್ರೀಮಲ್ಲಿ ಎಷ್ಟು ಫ್ಯಾಟ್ ಇರುತ್ತಲ್ಲ, ಇದು ಫ್ಯಾಟ್ ಇರೋದಿಲ್ಲ. ಇದು ಅಂದರೆ ವರ್ಲ್ಡ್ ವೈಡ್ ಇರುವಂತಹ ಒಂದು ice cream, universal ice cream ಅಂತಲೇ ಹೇಳ್ಬೋದು ಇದನ್ನು. ಸೊ ನನಗೆ ಗೊತ್ತಿರಲಿಲ್ಲ ಮುಂಚೆ, ಇಲ್ಲಿ ಗೋವಾಕ್ಕೆ ಬಂದಮೇಲೆ ಗೊತ್ತಾಗಿದ್ದು ಬಾಸ್ಕಿನ್ ರಾಬಿನ್ಸ್ ಅವ್ರ ಬಗ್ಗೆ. ಸೊ ಹಾಗೆ ಇಲ್ಲಿ ತುಂಬ ಬ್ರ್ಯಾಂಡ್ ಇದೆ, ವರ್ಲ್ಡ್ ವೈಡ್ ಇರುವಂತಹ ಐಸ್ ಕ್ರೀಮ್ ಬ್ರ್ಯಾಂಡ್ಗಳೆಲ್ಲ ನಮ್ಮ ಗೋವಾದಲ್ಲಿದೆ. ಸೊ ನಮ್ಮ ಒಂದು ರೋಡಲ್ಲೇ ಒಂದು 10-15 ಶಾಪ್ಗಳಿರ್ಬೋದು ಐಸ್ ಕ್ರೀಮ್ದು. ಸೊ ಅದು ನೋಡುವಾಗ ದಿನ ಆಸೆ ಆಗುತ್ತೆ ಮನೆಯಿಂದ ಹೊರಗೆ ಹೋದಾಗ. ಸೊ ನಮ್ಮನೆಯಿಂದ ಹೊರಗೆ ಹೋದರೆ ಸಾಕು, ಫುಲ್ ಅಂದರೆ ಎಲ್ಲ ಬ್ರ್ಯಾಂಡೆಡ್ ಶಾಪ್ಗಳೇ ಇದೆ. IFE showroom ಇರ್ಬೋದು, ಎಲ್ಲ ಶೋರೂಮ್ಗಳೆಲ್ಲ ಹತ್ತತ್ರನೇ ಇದೆ. ಸೊ ಹಾಗೆ ಏನು ಬೇಕಂದ್ರೂ ದೂರ ಹೋಗ್ಬೇಕಂತಿಲ್ಲ, ಎಲ್ಲ ಹತ್ರನೇ ಇದೆ. ಹಾಗೆ ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.